ಹಾಯ್ ಫ್ರೆಂಡ್ಸ್, ಇಂದು ನಾವು ಜಗನ್ನಾಥ ಪುರಿಯ ರಥಯಾತ್ರೆಯ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಪುರಿ ಜಗನ್ನಾಥ ರಥಯಾತ್ರೆಯು ಭಾರತದ ಒಡಿಶಾದ ಪುರಿಯಲ್ಲಿ ಆಚರಿಸಲಾಗುವ ಹಿಂದೂ ಹಬ್ಬವಾಗಿದೆ. ಇದು ಭಗವಾನ್ ಜಗನ್ನಾಥ, ಭಗವಾನ್ ಬಲಭದ್ರ ಮತ್ತು ದೇವಿ ಸುಭದ್ರಾ ಅವರಿಗೆ ಸಮರ್ಪಿತವಾಗಿದೆ. ಈ ಹಬ್ಬವು ವಾರ್ಷಿಕವಾಗಿ ಆಷಾಢ ಮಾಸದಲ್ಲಿ ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲಿ ನಡೆಯುತ್ತದೆ. ರಥಗಳಲ್ಲಿ ದೇವತೆಗಳ ಭವ್ಯ ಮೆರವಣಿಗೆಯು ಉತ್ಸಾಹದ ಪ್ರಮುಖವಾಗಿದೆ. ರಥಗಳು ಎಂದು ಕರೆಯಲ್ಪಡುವ ರಥಗಳನ್ನು ಪ್ರತಿ ವರ್ಷ ಸಂಕೀರ್ಣವಾಗಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ನಿರ್ಮಿಸಲಾಗುತ್ತದೆ. ನಂದಿಘೋಷ ಎಂದು ಕರೆಯಲ್ಪಡುವ ಜಗನ್ನಾಥ ರಥವು 45 ಅಡಿ ಎತ್ತರದಲ್ಲಿದೆ. ರಥಗಳನ್ನು ಎಳೆಯುವಲ್ಲಿ ಭಕ್ತರು ಉತ್ಸಾಹದಿಂದ ಭಾಗವಹಿಸುತ್ತಾರೆ. ಮೆರವಣಿಗೆಯು ಹಾಡುಗಾರಿಕೆ, ನೃತ್ಯ ಮತ್ತು ಉತ್ಸಾಹಭರಿತ ಗಾಯನಗಳೊಂದಿಗೆ ಇರುತ್ತದೆ. ರಥಯಾತ್ರೆಯು ದೇವತೆಗಳು ತಮ್ಮ ಚಿಕ್ಕಮ್ಮನ ದೇವಸ್ಥಾನವಾದ ಗುಂಡಿಚಾ ದೇವಸ್ಥಾನಕ್ಕೆ ಪ್ರಯಾಣವನ್ನು ಸಂಕೇತಿಸುತ್ತದೆ. ಹಬ್ಬವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಈ ಹಬ್ಬವು ದೇಶಾದ್ಯಂತ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತದೆ. ರೋಮಾಂಚಕ ಅಲಂಕಾರಗಳು, ಸಾಂಸ್ಕೃತಿಕ ಪ್ರದರ್ಶನಗಳು ಮತ್ತು ಉತ್ಸಾಹಭರಿತ ಜನಸಂದಣಿಯೊಂದಿಗೆ ಪುರಿ ಜೀವಂತವಾಗಿದೆ. ರಥಯಾತ್ರೆಗೆ ಹಾಜರಾಗುವುದು ಆಧ್ಯಾತ್ಮಿಕತೆ, ಭಕ್ತಿ ಮತ್ತು ಸಾಂಸ್ಕೃತಿಕ ಪರಂಪರೆಯ ಅನನ್ಯ ಅನುಭವವನ್ನು ನೀಡುತ್ತದೆ.